ರಾಮದುರ್ಗ ಎರಡು ಸಾವಿರದ ನಲವತ್ತೇಳಕ್ಕೆ ಭಾರತ ಆರ್ಥಿಕವಾಗಿ ಮತ್ತು ತಾಂತ್ರಿಕವಾಗಿ ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುವ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಅಭಿಯಾನ ಆತ್ಮನಿರ್ಭರ ಭಾರತವಾಗಿಸಲು ಬಡ ರೈತ ಹಾಗೂ ಕೂಲಿಕಾರರ ಅನುಕೂಲಕ್ಕಾಗಿ ನರೇಗಾ ಯೋಜನೆಯಲ್ಲಿ ಹಲವು ಬದಲಾವಣೆ ತಂದು ವಿಬಿಜಿ ರಾಮ್ಜಿ ನಾಮಕರಣದೊಂದಿಗೆ ಹೊಸ ಸ್ವರೂಪ ನೀಡಲಾಗುತ್ತಿದೆ ಎಂದು ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ತಿಳಿಸಿದರು. ನಗರದ ಪ್ರೆಸ್ ಕ್ಲಬ್ನಲ್ಲಿ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ನಡೆಸಿ ಮಾತನಾಡಿದ ಅವರು, ವಿಕಸಿತ ಭಾರತ ಉದ್ಯೋಗ ಖಾತರಿ ಯೋಜನೆ ಮತ್ತು ಜೀವನೋಪಾಯ ಮಿಷನ್ ಯೋಜನೆ ಎಐ ತಂತ್ರಜ್ಞಾನದ ಮೂಲಕ ಕಾರ್ಯನಿರ್ವಹಿಸಲಿದ್ದು, ನೂರಕ್ಕೆ ನೂರರಷ್ಟು ಅನುಷ್ಠಾನಗೊಳಿಸಲು ಸಂಕಲ್ಪ ತೊಡಲಾಗಿದೆ. ಕೆಲಸದ ದಿನಗಳನ್ನು ನೂರರಿಂದ ನೂರ ಇಪ್ಪತ್ತೈದಕ್ಕೆ ಹೆಚ್ಚಳ, ಒಂದು ನೂರ ಅರವತ್ತೇಳು ಬಗೆಯ ಕೃಷಿ ಚಟುವಟಿಕೆಗಳಿಗೆ ಸಂಬಂಧಿತ ಕಾರ್ಯನಿರ್ವಹಣೆ, ಮಷಿನರಿ ಇಲ್ಲದೆ ಶೀಘ್ರ ಬಿಲ್ಗಳ ಪಾವತಿ ಹಾಗೂ ಅರ್ಹರಿಗೆ ಕೆಲಸ ಲಭಿಸುವುದು ಎಂದು ಹೇಳಿದರು. ಕಾಂಗ್ರೆಸ್ನಿಂದ ದಿಕ್ಕು ತಪ್ಪಿಸುವ ತಂತ್ರ. ಯೋಜನೆಯಲ್ಲಿ ಮಹಾತ್ಮ ಗಾಂಧಿ ಹೆಸರು ಕೈಬಿಟ್ಟಿದ್ದಕ್ಕೆ ಕಾಂಗ್ರೆಸ್ ಪಕ್ಷ ಮತ್ತು ನಕಲಿ ಗಾಂಧಿಗಳು ದೇಶದ ಜನರ ದಿಕ್ಕು ತಪ್ಪಿಸುವ ತಂತ್ರ ಹೆಣೆಯುತ್ತಿದ್ದಾರೆ. ಮನ್ರೇಗಾ ಯೋಜನೆ ಎಂಬುದು ಬಂಗಾರದ ಮೊಟ್ಟೆ ಇಡುವ ಕೋಳಿ ಎಂದು ಭಾವಿಸಿದ್ದಾರೆ. ಯೋಜನೆಯಲ್ಲಿನ ಅಂಶಗಳ ಬದಲಾವಣೆ ಬಗ್ಗೆ ಕಾಂಗ್ರೆಸ್ ಮಾತನಾಡುತ್ತಿಲ್ಲ. ಕೇವಲ ಗಾಂಧಿ ಹೆಸರು ತೆಗೆದಿದ್ದಕ್ಕೆ ಇವರು ವಿರೋಧಿಸುತ್ತಿದ್ದಾರೆ. ಈ ಹಿಂದೆ ಕಾಂಗ್ರೆಸ್ ಪಕ್ಷದಿಂದ ಬಾಬಾ ಸಾಹೇಬ್ ಅಂಬೇಡ್ಕರರಿಗೆ ಆದ ಅನ್ಯಾಯ ಅಷ್ಟಿಷ್ಟಲ್ಲ ಎಂದ ಅವರು, ಹಿಂದಿನಿಂದಲೂ ಕಾಲ ಕಾಲಕ್ಕೆ ಸರ್ಕಾರ ಯೋಜನೆಗಳ ಹೆಸರು, ಅವುಗಳ ಸ್ವರೂಪ ಬದಲಾಗುತ್ತಾ ಬಂದಿದೆ ಎಂದು ಕಾಂಗ್ರೆಸ್ಸಿಗರಿಗೆ ಟಾಂಗ್ ನೀಡಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ದುರಾಡಳಿತದಿಂದ ಆರ್ಥಿಕ ಅರಾಜಕತೆ ಸೃಷ್ಟಿಯಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕುರ್ಚಿಯೇ ಅಭದ್ರವಾಗಿರುವಾಗ ಕೇಂದ್ರ ಸರ್ಕಾರದ ಯೋಜನೆಗಳಿಗೆ ವಿರೋಧ ವ್ಯಕ್ತಪಡಿಸುತ್ತಿರುವುದು ಅಪಹಾಸ್ಯ ಎಂದರು. ಸಂಕ್ರಾಂತಿಯ ನಂತರ ಬಿಜೆಪಿಯಲ್ಲಿ ಬದಲಾವಣೆ. ರಾಮದುರ್ಗ ತಾಲೂಕಿನ ಬಿಜೆಪಿ ಪಕ್ಷ ಹಾಗೂ ವಿರೋಧ ಪಕ್ಷದ ಸ್ಥಾನವನ್ನ ಸರಿಯಾಗಿ ನಿಭಾಯಿಸುತ್ತಿಲ್ಲ ಎಂಬ ಪತ್ರಕರ್ತರ ಪ್ರಶ್ನೆಗೆ ಸಂಸದ ಕಡಾಡಿ ಅವರು, ಬೆಂಗಳೂರಿನಲ್ಲಿ ಜನವರಿ ಐದರಿಂದ ಹದಿಮೂರರವರೆಗೆ ಪಕ್ಷದ ಮುಖಂಡರ ಸಭೆ ಜರುಗಲಿದೆ. ಅಲ್ಲಿ ಪ್ರತಿ ತಾಲೂಕಾ, ಜಿಲ್ಲಾ ಹಾಗೂ ರಾಜ್ಯ ಮಟ್ಟದಲ್ಲಿ ಬಿಜೆಪಿ ಪಕ್ಷ ಸಂಘಟನೆ ಸೇರಿದಂತೆ ನಾನಾ ವಿಷಯಗಳನ್ನು ಚರ್ಚೆ ಮಾಡಲಾಗುತ್ತಿದೆ. ಸಂಕ್ರಾಂತಿಯ ನಂತರ ಬದಲಾವಣೆಯೊಂದಿಗೆ ಎಲ್ಲವೂ ಸರಿ ಹೋಗಲಿದೆ ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಹಾಗೂ ಬಿಜೆಪಿ ಮುಖಂಡ ಮಲ್ಲಣ್ಣ ಯಾದವಾಡ್, ಮುಖಂಡರಾದ ರಾಜೇಶ ಬೀಳಗಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಮಾರುತಿ ತುಪ್ಪದ್ ಸೇರಿ ಇತರರು ಇದ್ದರು.
ಯಾರಿಗೆ ಉದ್ಯೋಗ ಕೊಡಬೇಕಾಗಿತ್ತು ಅವ್ರಿಗೆ ಉದ್ಯೋಗ ಕೊಡಲೇಬೇಕು. ಮತ್ತು ನೀವು ನೂರು ದಿವಸ ಇಟ್ಟಿದ್ರಿ ಉದ್ಯೋಗ, ನಾವು ಅದನ್ನ ನೂರ ಇಪ್ಪತ್ತೈದು ದಿವಸಕ್ಕೆ ಹೆಚ್ಚು ಮಾಡಿದ್ವಿ. ಒಂದು ವರ್ಷಕ್ಕೆ ಕನಿಷ್ಠ ಒಂದು ನೂರ ಇಪ್ಪತ್ತೈದು ದಿನಗಳವರೆಗೆ ಉದ್ಯೋಗ ಖಾತ್ರಿ ನಾವು ಕೊಡ್ತಾ ಇದ್ದೀವಿ, ನಂಬರ್ ಒನ್. ನಂಬರ್ ಟೂ, ನೀವು ಏನ್ ಹೇಳಿದ್ರಿ, ಈಗ ಸದ್ಯಕ್ಕೆ ಜಾರಿಗೆ ತಂದಿಲ್ಲ ನಾವು. ರಾಜ್ಯ ಸರ್ಕಾರಗಳಿಗೆ ನಾವೇನ್ ಹೇಳಿದ್ವಿ ಅಂದ್ರೆ, ನಾವು ಬಿಲ್ ಪಾಸ್ ಮಾಡಿದೀವಿ, ಆರು ತಿಂಗಳ ತನಕ ನಿಮ್ದು ಹಳೇದೇನದ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಡ್ರಿ, ಆರು ತಿಂಗಳ ನಂತರ ಈ ಹೊಸ ಯೋಜನೆಯನ್ನ ನಾವು ಜಾರಿ ತರ್ತೀವಿ ಅನ್ನುವಂಥ ಮಾತನ್ನ ನಾವು ಹೇಳಿದೀವಿ. ಅದ್ರ ಜೊತೆಗೆ ನಾವೇನ್ ಮಾಡಿದೀವಿ ಅಂದ್ರ, ಅವರು ಬರೀ ಉದ್ಯೋಗ ಖಾತ್ರಿ ಅಂತ ಹೇಳಿದ್ರು, ಯಾರ್ದೋ ಹೆಸರ ಮ್ಯಾಗ ಯಾರೋ ದುಡ್ಡು ತೆಗಿತಿದ್ರು. ನೀವೆಲ್ಲ ಪತ್ರಿಕೆ ಒಳಗೆ ವರದಿ ಮಾಡಿದ್ರಿ ಬಹಳ ಸಲ. ಯಾರ್ದಾರ ಥಂಬ್ ಇಂಪ್ರೆಷನ್ ತಗೋದು, ಖಾತೆಗೆ ದುಡ್ಡು ಜಮಾ ಮಾಡೋದು, ವಿಡ್ರಾಲ್ ಅವರ ತಗೋದು, ಈ ರೀತಿ ಇತ್ತು. ಇನ್ನು ಹಂಗ ಆಗಂಗಿಲ್ಲ. ಎ ಐ ತಂತ್ರಜ್ಞಾನದ ಮೂಲಕ ಯಾವ ಫಲಾನುಭವಿ ಅಲ್ಲಿ ಕೆಲಸ ಮಾಡ್ತಾನ ಅವನಿಗೆ ನೇರವಾಗಿ ದುಡ್ಡು ಹೋಗ್ತದ. ಮತ್ತು ನೀವೇನ್ ಜೆ ಸಿ ಬಿ ಉಪಯೋಗ ಮಾಡ್ಕೊಂಡು ಕೆಲಸ ಮಾಡ್ತಿದ್ರಿ, ಇನ್ನು ಮಷಿನರಿ ಬಂದಾಗ್ತಾವ, ಮನುಷ್ಯರು ಮಾತ್ರ ಅಲ್ಲಿ ಕೆಲಸ ಮಾಡಬೇಕು ಅನ್ನುವಂಥದ್ದು ನಮ್ದು ನಿರ್ಣಯ ಅದ. ಮತ್ತು ಬಿಲ್ ಆಗುವಾಗ ತಡ ಆಗ್ತಿದ್ದು, ಉದ್ಯೋಗ ಖಾತ್ರಿ ಬಿಲ್ ತಡ ಆಗ್ತಿದ್ದು. ಆದ್ರೆ ಇನ್ನು ಹಂಗಾಗಂಗಿಲ್ಲ. ಶೀಘ್ರವಾಗಿ ಅವ್ರಿಗೆ ಯಾವಾಗ ಎ ಐ ತಂತ್ರಜ್ಞಾನ ಉಪಯೋಗ ಮಾಡ್ಕೋತೀವಿ, ಇಮಿಡಿಯೇಟ್ ಅವ್ರದ್ದೆಲ್ಲ ಹಾಜರಿ ಬೀಳ್ತದ. ಶೀಘ್ರ ಅವರಿಗೆ ನಾವು ಬಿಲ್ಲನ್ನ ಮಂಜೂರಿ ಮಾಡುವಂಥದ್ದನ್ನು ನಾವು ಕೊಟ್ಟಿದ್ದೀವಿ. ಅದು ಇವತ್ತೇನು ಜಾರಿಯಾಗಿಲ್ಲ, ಅದು ಬಹಳ ಹಿಂದೆನೆ ಗ್ರಾಮೀಣ ರೋಜ್ಗಾರ್ ಯೋಜನೆ ಅಂತಿತ್ತು. ಅದಕ್ಕೆ ಅವ್ರನ್ನ ನಂತರ ಏನ್ ಮಾಡ್ರು, ಜವಾಹರ್ ರೋಜ್ಗಾರ್ ಯೋಜನೆ ಅಂತ ಹೆಸರಿಟ್ರು. ಅದರ ನಂತರ ಏನ್ ಮಾಡ್ರು, ಯಾವಾಗ ಮಹಾತ್ಮ ಗಾಂಧಿ ಹೆಸರು ಹೇಳಿದ್ರು ನಾವು ಗೆಲ್ಲಕ್ ಸಾಧ್ಯ ಐತೆ ಅನ್ನೋದು ಕಲ್ಪನಾಕ್ ಬಂತು. ಅವಾಗ ಮಹಾತ್ಮ ಗಾಂಧಿ ನರೇಗಾ ಅಂತಕ್ಕಂಥ ಯೋಜನೆಯನ್ನ ಅವ್ರ ಹೆಸರಿಟ್ರು. ಅಂದ್ರೆ ಕಾಲ ಕಾಲಕ್ಕ ಹೆಸರುಗಳು ಬದಲಾವಣೆ ಹಾಕೊಂಡ್ ಬಂದಾವ. ಈಗ ನಾವು ದೇಶ ಸ್ವಾತಂತ್ರ್ಯ ಸಿಕ್ಕು ನೂರು ವರ್ಷಗಳ ಕಡೆಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಎರಡ್ ಸಾವಿರದ ನಲವತ್ತೇಳಕ್ಕೆ ದೇಶ ಆತ್ಮನಿರ್ಭರ ಆಗ್ಬೇಕನ್ನುವಂಥ ಕಲ್ಪನೆ ಇಟ್ಟುಕೊಂಡು ವಿಕಸಿತ ಭಾರತ ಅಂತಕ್ಕಂಥ ಒಂದು ಯೋಜನೆಯನ್ನ ನಾವು ಪ್ರಾರಂಭ ಮಾಡಿದ್ವಿ. ಆ ವಿಕಸಿತ ಭಾರತ ಯೋಜನೆಗೆ ಈ ಕಾನೂನನ್ನ ನಾವು ಹೆಚ್ಚು ಪ್ರಖರವಾಗಿ ಮಾಡತಕ್ಕಂಥ ಒಂದು ವಿಚಾರವನ್ನು ಇಟ್ಟುಕೊಂಡು ನಾವು ವಿ ಬಿ ಜಿ ರಾಮ್ಜಿ ಅಂತಕ್ಕಂಥ ಯೋಜನೆಯನ್ನ ಜಾರಿಗೆ ತಂದಿದ್ದೀವಿ. ನಾನು ಇದ್ರ ಬಗ್ಗೆ ಏನು ಇದರಲ್ಲಿ ಬದಲಾವಣೆ ಮಾಡಿದ್ವು ಅನ್ನುವಂಥದ್ದನ್ನ ಹೇಳ್ಬೇಕಂತಂದ್ರೆ, ಮೊದಲನೇದ್ದು ನಾನು ನಿಮ್ಗೆ ಹೇಳ್ತೇನೆ, ಇದು ಕೇಂದ್ರ ಸರ್ಕಾರ ಯಾರಿಗೆ ಉದ್ಯೋಗ ಇಲ್ಲ ಅವರಿಗೆ ಉದ್ಯೋಗ ಕೊಡುವಂತ ಹಿನ್ನೆಲೆಯಲ್ಲಿ ಮಾಡಿದಂಥ ಸ್ಕೀಮ್ ಇದು.
ಆದ್ರೆ ರಾಜ್ಯ ಸರ್ಕಾರಗಳು ಇದನ್ನ ಯಾವ ರೀತಿ ಬಳಕೆ ಮಾಡ್ಕೊಳ್ತಾ ಇದ್ವು ಅಂದ್ರ, ಇದು ಬಂಗಾರದ ಮೊಟ್ಟೆ ಇಡುವಂತ ಒಂದು ಕೋಳಿ ಹಂಗೆ ಇದನ್ನ ಉಪಯೋಗ ಮಾಡ್ಕೊತಾ ಇದ್ರು ಕೇಂದ್ರ ಸರ್ಕಾರದ ಯೋಜನೆಯನ್ನ. ಇದು ಬಂಗಾರದ ಮೊಟ್ಟೆ ಇಡುವಂತ ಕೋಳಿ. ಇದು ಯಾವಾಗ ಈ ಮೊಟ್ಟೆಗೂ ಒಂದು ಕಂಡೀಷನ್ ನಾವು ಹಾಕಕ್ ಪ್ರಾರಂಭ ಮಾಡಿದ್ವಿ, ಅದ್ರ ಡಿಸ್ಟರ್ಬ್ ಆಗ್ಯಾರ ಅವ್ರು. ಯಾಕಂದ್ರೆ ಕರ್ನಾಟಕ ಸರ್ಕಾರದಲ್ಲಂತೂ ಆರ್ಥಿಕ ದಿವಾಳಿ ಆಗಿ ಹೋಗಿದಾರ. ಇರುವಂತ ಇದು ಒಂದು ಯೋಜನೆಯನ್ನ ನಿಂತ್ರೆ ಹೆಂಗಂತ ಅವ್ರಿಗೆ ಚಿಂತೆ ಇದ್ದದ, ನಾವು ನಿಲ್ಸಿಲ್ಲ. ಈ ಬಿಲ್ ಜಾರಿ ಆಗುವಾಗ ಗಲಾಟೆ ಏನ್ ಮಾಡ್ತಾ ಇದಾರ ಮತ್ ಮುಂದೂ ಏನ್ ಗಲಾಟೆ ಮಾಡ್ಬೇಕು, ಜನರು ತಪ್ಪು ದಾರಿಗೆ ಎಳಿಬೇಕಂತ ಇದಾರ ಅಂದ್ರ, ಇಲ್ಲ ಮಹಾತ್ಮ ಗಾಂಧಿ ಹೆಸರು ಬದಲಾವಣೆ ಮಾಡಿದ್ರು ಅದರಿಂದ ದೊಡ್ಡ ದುರಂತ ಆಯ್ತು ಅಂತ ನೀವು ಹೇಳಕೊಂಡಿದ್ರಿ. ಆ ಬಿಲ್ ಒಳಗಡೆ ಏನ್ ತಪ್ಪಿತ್ತು ಅದನ್ನ ಯಾವ ರೀತಿ ಸರಿಪಡಿಸ್ಬೇಕನ್ನುವಂತ ಒಂದೇ ಒಂದ್ ಶಬ್ದ ಪಾರ್ಲಿಮೆಂಟ್ ನಲ್ಲಿ ಅವ್ರು ಮಾತಾಡ್ಲಿಲ್ಲ. ಅಥವಾ ಕೃಷಿ ಚಟುವಟಿಕೆಗೆ ಪೂರಕಾಗಿ ಇಂಥ ಬಿಲ್ ಅನ್ನ ನೀವು ಜಾರಿಗೆ ತಗೊಂಬರ್ರಿ, ಇಂಥ ಚಟುವಟಿಕೆಗಳನ್ನ ತಗೊಂಬರ್ರಿ ಅಂತ ಹೇಳಿ ಹೇಳಲಿಲ್ಲ. ನಾವು ಬರೀ ಕೃಷಿ ಚಟುವಟಿಕೆ ಅಲ್ಲ, ಎಫ್ ಪಿ ಒಗಳ ರಚನೆ ಮಾಡಿದ್ವಿ. ಯಾವ ಫುಡ್ ಫಾರ್ಮರ್ಸ್ ಆರ್ಗನೈಸೇಷನ್ ಅಂತ ಏನ್ ಕರಿತೀವಿ, ಫುಡ್ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ಸ್ ಆರ್ಗನೈಸೇಷನ್ ಅಂತೇಳಿ, ಆ ಫುಡ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ಗಳಿಗೂ ಕೂಡ ಈ ಉದ್ಯೋಗ ಖಾತ್ರಿಯಲ್ಲಿ ನಾವು ವ್ಯವಸ್ಥೆಯನ್ನ ಮಾಡಿದೀವಿ. ಹೀಗಾಗಿ ಇಲ್ಲಿಯವರೆಗೂ ಅವ್ರೇನ ವಾದ ಮಾಡ್ತಾ ಇದಾರೆ ಅಂದ್ರೆ ಯಾರಿಗೂ ಕೆಲಸ ಸಿಗಂಗಿಲ್ಲ, ಬಹಳ ಅನ್ಯಾಯ ಆಗ್ತದ, ಸ್ಕೀಮ್ ಎಲ್ಲ ಬಿದ್ದು ಹೋಗ್ತದ ಅಂತ ಹೇಳ್ತಾ ಇದಾರೆ. ನಾನು ಒಂದು ಅಂಕಿ ಸಂಖ್ಯೆ ಹೇಳ್ತೀನಿ ನಿಮ್ಗ. ಇಲ್ಲಿಯವರೆಗೂ ನಾವು ನೂರು ದಿನ ಕೆಲಸ ಕೊಟ್ಟರು ಕೂಡ ಸರಾಸರಿ ಶೇಕಡ ಐವತ್ತು ಮಾತ್ರ ಕಂಪ್ಲೀಟ್ ಆಗಿದಾವ ಮಾನವ ದಿನಗಳು. ಅಂದ್ರೆ ಏಟ್ ಪರ್ಸೆಂಟ್ ಜನ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಹೋಗಿ ಮುಟ್ಟಿದ್ದಾರೆ. ನೂರಕ್ಕೆ ನೂರು ದಿನಗಳು ಉಪಯೋಗ ಮಾಡ್ಕೊಂಡವರು ನೂರು ಮಂದಿ ಒಳಗೆ ಎಷ್ಟು ಜನ ಅಂದ್ರೆ ಎಂಟು ಮಂದಿ, ತೊಂಬತ್ತೆರಡು ಜನ ನೂರಕ್ಕೆ ಐವತ್ತು ಬಂದು ನಿಂತದ. ಅಂದ್ರ ಉದ್ಯೋಗ ಕೊಡುದಿಲ್ಲ ಅಂತಲ್ಲ, ಉದ್ಯೋಗ ನಾವು ಕೊಡ್ತೀವಿ, ಉಪಯೋಗ ಮಾಡ್ಕೋಕು ಜನ ಬೇಕಲ್ಲ. ಆ ರೀತಿ ನೀವು ತಪ್ಪು ಜನರನ್ನ ತಪ್ಪುಗಾರಿಗೆ ಎಳೆಯುವಂಥದ್ದು ಮಾಡಬಾರ್ದು. ಮತ್ತು ಈ ಹೊಸ ಕಾಯ್ದೆ ಜಾರಿಯಿಂದ ರಾಜ್ಯಗಳಿಗೆ ಹದಿನೇಳು ಸಾವಿರ ಕೋಟಿ ರೂಪಾಯಿ ಹೆಚ್ಚುವರಿ ಅನುದಾನವಾದ ಲಾಭ ಸಿಗ್ತದ ಅನ್ನುವಂಥದ್ದು ಕೂಡ ಇವತ್ತು ನಾನು ತಮ್ಮ ಗಮನಕ್ಕೆ ತರ್ತೇನೆ. ಕೊನೆಗೆ ನಾನು ಇಷ್ಟೇ ಹೇಳೋದು, ಇದು ಅರ್ಹರಿಗೆ ಮಾತ್ರ ಉದ್ಯೋಗ ಕೊಡುವಂಥದ್ದು, ಯಾರದೋ ಹೆಸರ ಮೇಲೆ ಎಲ್ಲಮ್ಮನ ಜಾತ್ರೆ ಮಾಡುವಂಥದ್ದಕ್ಕೆ ಇಲ್ಲಿ ಅವಕಾಶ ಇಲ್ಲ ಇಲ್ಲ. ಈ ಕಳೆದ ಐದು ವರ್ಷಗಳ ಅವಧಿಯಲ್ಲಿ ಟ್ವೆಂಟಿ ಸೆವೆನ್ ಪರ್ಸೆಂಟ್ ವೇಜಸ್ ಅನ್ನ ಆ ಕೆಲಸ ಮಾಡ್ತಕ್ಕಂಥ ಜನರಿಗೆ ನಾವು ಹೆಚ್ಚು ಮಾಡಿದ್ವಿ, ಟ್ವೆಂಟಿ ಸೆವೆನ್ ಪರ್ಸೆಂಟ್ ವೇಜಸ್. ಮತ್ತು ಹಿಂದಿನ ವ್ಯವಸ್ಥೆಯಲ್ಲಿ ಏನಿದ್ವಲ್ಲ ಅದನ್ನೆಲ್ಲ ಹೋಗಲಾಡಿಸಿ ಇವತ್ತು ಒಂದು ನೂರ ಅರವತ್ತೇಳು ಕೃಷಿ ಸಂಬಂಧಪಟ್ಟಂತ ಚಟುವಟಿಕೆಗಳನ್ನ ನಾವು ತಗೋಬಹುದು ಇದ್ರಾಗ ಅನ್ನುವಂತ ಒಂದು ವಿಚಾರವನ್ನು ಇಟ್ಕೊಂಡಿದ್ವಿ. ನಾವು ಕೇಳ್ತಿದ್ವಿ, ಹಳ್ಳ್ಯಾಗ ಹೋದಾಗ ಹೇಳ್ತಿದ್ರಿ ಅಲ್ಲ, ನೀವೇನು ಉದ್ಯೋಗ ಖಾತ್ರಿ ಚಾಲೂ ಮಾಡ್ರಿ, ಕಬ್ಬು ಕಡಿಯಾಕ ಜನ ಸಿಗುವಾರು, ಬಿತ್ತನ್ ಮಾಡಕ್ ಜನ ಸಿಗುವಾರು ಅನ್ನುವಂತ ಕೂಗಿತ್ತು. ವಿರೋಧ ಪಾರ್ಟಿಗಳು ಕೂಡ ಹೇಳಿದ್ದು. ಹೀಗಾಗಿ ನಾವೇನ್ ಮಾಡಿದ್ವು ಅಂದ್ರ ಆಯಾ ರಾಜ್ಯಗಳು ಅಥವಾ ಆಯಾ ಜಿಲ್ಲೆಗಳು ಯಾವಾಗ ರೈತ ಬಿತ್ತನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾನ ಅಥವಾ ಯಾವಾಗ ರೈತ ಕಬ್ಬು ಕಟಾವು ಮಾಡಕ್ ಪ್ರಾರಂಭ ಮಾಡ್ತಾನ, ಆಯಾ ಭಾಗದೊಳಗೆ ಯಾವಾಗ ಯಾವಾಗ ಕೃಷಿ ಚಟುವಟಿಕೆಗಳು ಬರ್ತಾವ, ಕಂಪಲ್ಸರಿ ಸಿಕ್ಸ್ಟಿ ಡೇಸ್ ನಾವು ಅಲ್ಲಿ ನಿಲ್ಲಿಸ್ಬೇಕು, ಆ ಕೆಲಸಕ್ಕೆ ಆದ್ಯತೆ ಕೊಡ್ಬೇಕು ಅನ್ನುವಂಥದ್ದನ್ನು ಕೂಡ ಇದರಲ್ಲಿ ನಾವು ಆ್ಯಡ್ ಮಾಡಿದ್ವಿ. ಒಂದು ನೂರ ಅರವತ್ತೇಳು ಅಗ್ರಿ ಅಲೈಡ್ ಪ್ರೋಗ್ರಾಮ್ ನಾವು ಜಾರಿಗೆ ತರ್ತಾ ಇದೀವಿ. ನೂರ ಎಂಬತ್ತೆರಡು ಎನ್ ಆರ್ ಎಂ ಸ್ಕೀಮ್ಗಳನ್ನ ನಾವು ಜಾರಿಗೆ ತರ್ತಾ ಇದ್ದೀವಿ. ಐವತ್ತೆಂಟು ರೂರಲ್ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡುವಂತ ಯೋಜನೆಗಳನ್ನು ನಾವು ಜಾರಿಗೆ ತರ್ತಾ ಇದೀವಿ. ಒಟ್ಟು ಎರಡು ನೂರ ಅರವತ್ತೇಳು ಕೆಲಸಗಳನ್ನ ಈ ಹೊಸ ಬಿಲ್ನಲ್ಲಿ ವಿಕಸಿತ ಭಾರತ ಜಿ ರಾಮ್ಜಿ ಯೋಜನೆಯಲ್ಲಿ ನಾವು ಜಾರಿಗೆ ತರ್ತಾ ಇದೀವಿ ಅನ್ನುವಂಥದ್ದನ್ನ ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ನಾನು ಕಾಂಗ್ರೆಸ್ಸಿನ ನಾಯಕರಿಗೆ ಪ್ರಶ್ನೆ ಮಾಡ್ತೀನಿ. ಭಾರತ ಆಮೇಲೆ ಅಲ್ಲಲ್ಲ ವಿಕಸಿತ ಭಾರತ ಬರ್ಕೋರಿ ಹೇಳ್ತೇನೆ. ವಿ ಬಿ ಅಂದ್ರೆ ವಿಕಸಿತ ಭಾರತ ಒಂದು, ಜಿ ರಾಮ್ಜಿ ಅಂತ ಕರಿತೀವಿ ನಾವು. ಜಿ ಅಂದ್ರೆ guarantee, Viksit Bharat guarantee for Rozgar and Ajeevika, guarantee for Rozgar and Ajeevika mission. ಅದರ ಮೊದಲನೇ ಅಕ್ಷರಗಳು ಏನ್ ಬರ್ತಾವಲ್ಲ, ಮತ್ತು ಮುಂದೆ ಗ್ರಾಮೀಣ ಮಿಷನ್ ಆದ್ಮೇಲೆ ಗ್ರಾಮೀಣ ಅಂತ ಬರ್ಕೊಡಿ. ಈ ವಿಕಸಿತ ಭಾರತ ಅಂದ್ರೆ V B guarantee G for Rozgar and Ajeevika. ರೋಜ್ಗಾರಕ್ಕೆ R ಬಂತು, ಆಜೀವಿಕಕ್ಕೆ ಎ ಬಂತು, ಮಿಷನ್ ಎಂ ಬಂತು. ಅಟ್ ಅದ ಸಹಜವಾಗಿ ಅದು ರಾಮ್ ಅಂತ ಬಂದದ. ಅವ್ರ ತಲೆಯಾಗ
ಅದೇ ಇರೋದು.
ಸಹಜ ಏನಿಲ್ಲ, ಅದು ಇಂಟೆನ್ಷನ್ ಅದ, ಅದು ಇಂಟೆನ್ಷನ್ ಅದ.
ಕಾಂಗ್ರೆಸ್ ಅವ್ರಿಗೆ ಬೆಂಕಿ ಹತ್ತಿದ್ ಏನು ಅಂದ್ರೆ ಅದೇ ಇರೋದು ವಿಷಯ.
ಆದ್ರೆ ಅದಕ್ಕೆ ರಾಮ್ ಬಂದಿಲ್ಲ.
ಅದ ರೀ, ನಾ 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 ನಾನೇನ್ ಹೇಳ್ತೀನಿ ನೋಡ್ರಿ, ಇದು ಇದು ಇದ ರೋಜ್ಗಾರ್ ಅನ್ನೋದೇನ್ ನಾವು ಬಿಟ್ಟು ಬೇರೆ ಏನ್ ಹೇಳಕ್ಕಾಗತ್ತ?
ರಾಮನ್ ತಂದಿದ್ದ ಉದ್ದೇಶನ ಅದಕ್ಕೆ.
ಒಂದೇ ಒಂದೇ ರಾಮ್ ಅನ್ನೋದು ಬರ್ಬೇಕಾರ ರೋಜ್ಗಾರ್, ಆಜೀವಿಕಾ.
ನೀವು ನೀವು ಅರ್ಧ ಬಿಟ್ಟು ಹೇಳ್ಬೇಕಲ್ಲ ಸರ್,
ಆಜೀವಿಕಾ ಯಾಕೆ ಜೋಡಿಸಿದ್ವಿ ನಾವು? ಆಜೀವಿಕಾ ಯಾಕೆ ಜೋಡಿಸಿದ್ವಿ ಅಂದ್ರ ಅಲ್ಲಲ್ಲ ಗತಿಶಕ್ತಿ ಅಂತಕ್ಕಂತ ಯೋಜನೆ ತಂದೀವಿ ನಾವು.
ಕನ್ಫ್ಯೂಸೇಷನ್ ಮಾಡ್ಲಕ್ಕ.
ಈ ದೇಶದೊಳಗ ಗತಿಶಕ್ತಿ ಅಂತಕ್ಕಂಥ ಯೋಜನೆ ತಂದು, ಗತಿಶಕ್ತಿ ಅದಕ್ಕೆ ತಂದು ಅಂತಂದ್ರ ಈ ಗ್ರಾಮ ಪಂಚಾಯತಿ ಅವ ಅದ ಕೆಲಸ ಮಾಡ್ತಾನ, ತಾಲೂಕಾ ಪಂಚಾಯತಿ ಬಂದು ಅದನ್ನ ಮಾಡ್ತಾನ, ಜಿಲ್ಲಾ ಪಂಚಾಯತಿ ಬಂದು ಅದನ್ನ ಮಾಡ್ತಾನ. ಇದು ಓವರ್ಲ್ಯಾಪ್ ಆಗಿಬಿಡ್ತದ. ರೊಕ್ಕ ಹೊಡೆದ್ರ ರೊಕ್ಕ ಹೊಡೆದ್ರ ನೀವು ಬೇಕೋತ್ ಕೂತ್ ಬಿಡ್ತೀರಿ. ಇದು ಓವರ್ಲ್ಯಾಪ್ ಆಗಬಾರ್ದು ಅನ್ನುವಂಥ ಕಾರಣದಿಂದ ಇದನ್ನ ಗತಿಶಕ್ತಿಗೆ ಲಿಂಕ್ ಕೊಟ್ಟಿವಿ ನಾವು. ಬಹಳ ವ್ಯವಸ್ಥಿತವಾಗಿ ಮಾಡ್ತಾ ಇದೀವಿ ಇದನ್ನ. ಗತಿಶಕ್ತಿಗೆ ಲಿಂಕ್ ಕೊಟ್ಟ ಮೇಲೆ ನಾವು ಆಜೀವಿಕ ತಗೋ ಆಜೀವಿಕ ತಗೋಬೇಕು. ಹೀಗಾಗಿ ಆ ಶಬ್ದಗಳ ಹೆಸರು ಬಂದಿದ್ರಿಂದ ಅವ್ರ ಉರಿ ಹತ್ತಿದ ಹೊರತು ಅದ್ರೊಳಗೆ ಏನು ಒಳ್ಳೇದಾಗ್ಯದ ಅಂತ ನೀ ನಾ ಏನ್ ಕೇಳ್ತೀನಿ, ಇದನ್ನ ನೀವು ಯಾವ ರೀತಿ ಉಪಯೋಗ ಮಾಡ್ಕೋತಿದ್ರಿ ನಮಗೂ ಗೊತ್ತದ.
ಗತಿಶಕ್ತಿ.
ನೀವು ಬಂಗಾರದ ಮೊಟ್ಟೆ ಇಡು ಕೋಳಿ ಹಂಗ ಉಪಯೋಗ ಮಾಡ್ಕೋತಿದ್ರಿ ಅಂತ ಗೊತ್ತದ ನಮಗ.
ಎಲ್ಲರೂ ಮಾಡ್ಕೊಂತಾರೆ ಈಗ ಅಲ್ಲಿ ಈ ಸರ್ಕಾರ ಅಷ್ಟಲ್ಲ, ಹಿಂದಿನ ಸರ್ಕಾರಗಳು ಕೂಡ.
ಏ ಎಲ್ಲರೂ ಇಲ್ಲ ಇಲ್ಲ, ಅದಕ್ಕೆ ನಾವು ಬದಲಾವಣೆ ಮಾಡಿದ್ವಲ್ಲ ನಾವು.
ಅಲ್ಲಲ್ಲ ಅಲ್ಲ, ಈಗ ಬದಲಾವಣೆ ಮಾಡಿದ್ರೆ ಸದ್ಯಕ್ಕೆ ಅವ್ರ ಅಧಿಕಾರ
ಅರೆ ಕಾನೂನು ನೋಡ್ರಿ, ಯಾವಾಗ ಯಾವಾಗ ಈ ದೇಶದೊಳಗೆ ಕಾನೂನುಗಳು ಬಂದಾವ, ಆ ಕಾನೂನುಗಳನ್ನ ಬದಲಾವಣೆ ಮಾಡಕ್ಕಿರೋದ ಸಂಸತ್ತದ. ಸಂಸದ ಕೆಲಸ ಏನ್ ಬಂತು? ಏನ್ ಏನ್ ಈ ರೀತಿ ಕಾನೂನುಗಳು ಬರ್ತಾವ, ಕಾನೂನಿಗೆ ಅಡೆತಡೆ ಏನಾಗ್ತಾವ, ತೊಂದರೆ ಏನಾಗ್ತಾವ, ಅದನ್ನ ಬದಲಾವಣೆ ಮಾಡ್ಬೇಕು ನಾವು.
ಈಗ ಇಷ್ಟೆಲ್ಲ
ಜನವರಿ ಐದನೇ ತಾರೀಕಿನಿಂದ ಹದಿಮೂರನೇ ತಾರೀಕಿನ ತನಕ ರಾಜ್ಯ ಮಟ್ಟದಲ್ಲಿ ಪ್ರತಿ ಜಿಲ್ಲಾ ಸಹ ನಾವು ಒಂದು ಅವಲೋಕನ ಬೈಠಕ್ ಮಾಡ್ತಾ ಇದ್ವಿ. ಅಂದ್ರೆ ಎಲ್ಲಾ ಜಿಲ್ಲೆಯ ಮುಖಂಡರನ್ನ ಅಲ್ಲಿ ಕರಿತೀವಿ. ನಮ್ಮ ಎಮ್ ಎಲ್ ಎಗಳಿರ್ಬೋದು, ಎಕ್ಸ್ ಎಮ್ ಎಲ್ ಎ ಇರ್ಬೋದು, ಪಕ್ಷದ ಜಿಲ್ಲಾ ಅಧ್ಯಕ್ಷ ಇರ್ಬೋದು, ಪ್ರಧಾನ ಕಾರ್ಯದರ್ಶಿ ಇರ್ಬೋದು, ರಾಜ್ಯ ಮಟ್ಟದ ಜವಾಬ್ದಾರಿ ಇರುವಂತ ಆಯ್ದ ಕೆಲವು ಜನರನ್ನ ಅಲ್ಲಿ ಕರಿತೀವಿ. ಕರೆದು ಕಾಂಗ್ರೆಸ್ಸು ನೂರ ಮೂವತ್ತಾರು ಸ್ಥಾನಗಳನ್ನು ಗೆದ್ದು, ಅದರ ನಂತರ ಉಪಚುನಾವಣೆ ಇರ್ಬೋದು, ನಮ್ಮಿಂದ ಒಂದಿಬ್ರು ಹೋದ್ರು, ಹೀಗಾಗಿ ನೂರ ನಲ್ವತ್ತು ಸ್ಥಾನಕ್ಕೆ ಹೋಗಿ ಮುಟ್ಟ್ಯಾರ ಅವರು. ಒಂದು ಸ್ಥಿರ ಸರ್ಕಾರ ಕೊಡಬೇಕಾದಂತ ಕಾಂಗ್ರೆಸ್ಸು ಅಧಿಕಾರಕ್ಕೆ ಬಂದ ಮೊದಲನೇ ದಿನದಿಂದ ಮುಖ್ಯಮಂತ್ರಿ ಕುರ್ಚಿನ ಅಭದ್ರ ಆಗ್ಯದ. ಒಂದು ಭದ್ರತೆ ಇಲ್ಲ, ಮುಖ್ಯಮಂತ್ರಿ ಕುರ್ಚಿಗೆ ಭದ್ರತೆ ಇಲ್ಲ.
ಸರ್, ನಾವು ಅದನ್ನು ಕೇಳ್ತಾ ಇಲ್ಲ.
ಒಂದೇ ನಿಮಿಷ, ಅದೇ
ಹೇಳ್ತಾರೆ
ಮೂರು ನಾಲ್ಕು
ಇಲ್ಲ, ಮೂರಕ್ಕ ಏನ್ ಹೇಳ್ಬೇಕಾಗೈತೆ ಹೇಳ್ತಾರ ತಡಿ.
ಅವ್ರು ಹೇಳಿ ಅವ್ರು ಹೇಳಿ
ನಾನು ಹೀಗಾಗಿ ರಾಜ್ಯದ ಜನರ ಅಪೇಕ್ಷೆ ಅದ, ಒಂದು ನಿರ್ಸಿ ಒಂದು ಸ್ಪಷ್ಟ ಬಹುಮತಕ್ಕೆ ಬಂದಂತ ಸರ್ಕಾರ ಒಂದು ಸುಭದ್ರ ಆಡಳಿತ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಆರ್ಥಿಕವಾಗಿ ಅರಾಜಕತೆ ಇದೆ. ಒಂದು ಜವಾಬ್ದಾರಿತ ವಿರೋಧ ಪಕ್ಷವಾಗಿ ನಾವು ಇನ್ನೂ ಅಗ್ರೆಸಿವ್ ಆಗಿ ಮುಂದೆ ಹೋಗ್ಬೇಕಂತ ಜನರ ಅಪೇಕ್ಷೆ ಅದ. ಈಗೇನ್ ನಾವು ಮಾಡ್ತಾ ಇದೀವಿ ಇದು ಸಾಕಾಗ್ತಾ ಇಲ್ಲ, ಇನ್ನೂ ಹೆಚ್ಚು ಅಗ್ರೆಸಿವ್ ಆಗಿ ಹೋಗ್ಬೇಕನ್ನುವಂತ ಅಪೇಕ್ಷೆ ಏನದ, ಅಪೇಕ್ಷೆಗೆ ಪೂರಕವಾಗಿ ನಾವ್ ಏನ್ ಮಾಡ್ಬೇಕಂತೇಳಿ ಎಲ್ಲಾ ಜಿಲ್ಲಾ ಮಟ್ಟದ ಮುಖಂಡರನ್ನ ಐದನೇ ತಾರೀಕಿನಿಂದ ಹದಿಮೂರನೇ ತಾರೀಕಿನ ತನಕ ಎಂಟು ದಿನಗಳ ಕಾಲ ಪ್ರತಿದಿನ ನಾಲ್ಕು ಐದು ನಾಲ್ಕು ಐದು ಜಿಲ್ಲೆಯನ್ನ ಮಾತಾಡಿಸಿ ನಾವು ಹೆಂಗ್ ಹೋಗ್ಬೇಕಂತೇಳಿ ಕಾರ್ಯತಂತ್ರವನ್ನ ನಾವು ಮಾಡ್ತಾ ಇದೀವಿ. ಆ ಸಂಕ್ರಾಂತಿ ನಂತರ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನ ಕೈಗೆತ್ತಿಕೊಳ್ತೀವಿ. ಈಗಾಗಲೇ ನಾವು ನಾವು ಗಮನಿಸಿದ್ದೀವಿ, ರೈತರಿಗೆ ಸಂಬಂಧಪಟ್ಟಂತ ಹೋರಾಟ ಇತ್ತೀಚೆಗೆ ವಿಧಾನಸಭಾ ಅಧಿವೇಶನ ನಡೆದಂತ ಸಂದರ್ಭದಲ್ಲಿ ನಾವು ಮಾಡಿದೀವಿ. ಇತ್ತೀಚೆಗೆ ಯಾವುದು ಧರ್ಮಸ್ಥಳದ ಹೋರಾಟ ನಾವು ಮಾಡಿದೀವಿ. ಸಿದ್ದರಾಮಯ್ಯನವರು ಬುಡ ಮುಡಾ ಹಗರಣದಲ್ಲಿ ಸಿಕ್ಕಾಕೊಂಡಾಗ ಮೈಸೂರಿಗೆ ಪಾದಯಾತ್ರೆ ಮಾಡಿದೀವಿ. ಯಾವಾಗ ಯಾವಾಗ ನಾವು ಹೋರಾಟ ಮಾಡಿದೀವಿ ಅದೆಲ್ಲ ತಮ್ಮ ಗಮನಕ್ಕದ. ಮುಂದಿನ ದಿವಸದೊಳಗೂ ಕೂಡ ಕಾಂಗ್ರೆಸ್ ಪಾರ್ಟಿ ಉತ್ತರ ಕೊಡುವಂತ ರೀತಿಯಲ್ಲಿ ನಾವು ಗಟ್ಟಿಯಾಗಿ ಹೋರಾಟ ಮಾಡುವಂತ ಹಿನ್ನೆಲೆಯಲ್ಲಿ ಈ ಸಭೆಗಳನ್ನು ನಾವು ಆಯೋಜನೆ ಮಾಡಿದ್ದೀವಿ.
ನನ್ನ ಪ್ರಶ್ನೆ ಇರೋದು, ಆದೇಶ ಮಾಡ್ತಾರೆ ಎಲ್ಲ ವಿಧಾನಮಂಡಲ ಕ್ಷೇತ್ರದಾಗಲೂ ನಾವು ಪ್ರತಿಭಟನೆ ಮಾಡಬೇಕು, ಮನವಿ ಕೊಡ್ಬೇಕಂತಾರೆ. ಮನವಿಗೆ ಅಷ್ಟ ಸೀಮಿತ ಆಗೈತಲ್ಲ ಅಂತ ರಾಮದುರ್ಗ ವಿಧಾನಸಭಾ ಕ್ಷೇತ್ರ ಅಂತ ನಮ್ದು ಅಷ್ಟ.
ಅದು ಎಂಟತ್ತು ಮಂದಿ ಎಷ್ಟೋ ಹೋಗ್ಬಿಡ್ತಾರೆ.
ಬೆಳವಣಿಗೆ ಎಷ್ಟು ಜನ ಹೋಗ್ತಾರೆ, ಮನವಿ ಕೊಡ್ತಾರೆ, ಬರೀ ಅಷ್ಟಕ್ಕೆ ಸೀಮಿತ. ಯಾಕಂದ್ರೆ ಒಂದ್ ಕ ಒಂದ್ ಕಾಲದಾಗ ರಾಮದುರ್ಗ ಆಳಿದಂಥ ಪಕ್ಷ ಈಗೂ ಕೂಡ ನಿಮ್ಮ ಸಂಘಟನೆ ಭಾಳ ಕಳಪೆ ಆಗ್ತಾ ಇದೆ ಅಂತ ನಮ್ದು.
ಹೌದು, ಸರಿ ಆಗ್ತದ, ಸರಿ ಆಗ್ತದ, ಸರಿ ಮಾಡ್ತೀವಿ.
ಹೇಳ್ಯಾರಲ್ಲ, ಸಂಕ್ರಾಂತಿ ನಂತರ ಆಕತ್ತ.
ಹೀಗೆ ಹೋಗ್ತೀವಿ. ಸಂಕ್ರಾಂತಿ.